Welcome back our channel, ಹೊಸ ಲಾಗ್ಗೆ ಸ್ವಾಗತ. ಇವತ್ತು ಮಹಾರಾಷ್ಟ್ರಕ್ಕೆ ಬಂದಿದ್ವಿ. ನಿನ್ನೆ ಖಾಲಿ ಬಾಕ್ಸ್ ಹಾಕ್ಕೊಂಡು ಬೆಂಗಳೂರಿನಿಂದ ಬಂದ್ವಿ. ವೀಡಿಯೋ ಅಂತ ತೆಗೀಲಿಲ್ಲ, ಇಲ್ಲಿ ಬಂದು ಮಾಡ್ತಾಯಿದ್ದೀವಿ. ಪಂಢರಪುರ ಅಂತೆ ಮಹಾರಾಷ್ಟ್ರದಲ್ಲಿ. ನೋಡಿ, ಎಲ್ಲ ಕಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಎಲ್ಲ ಕಟಿಂಗ್ ಮಾಡ್ತಾ ಇದ್ದಾರೆ ಒಳಗಡೆ ಎಲ್ಲ. ಅಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ ಎಲ್ಲ. ಇದು ಬಂದ್ಬಿಟ್ಟು ದೇವನಹಳ್ಳಿ ಕ್ಯಾಂಟ್ರು. ನಮ್ಮ ಗಾಡಿ ಅಲ್ಲಿದೆ. ಇನ್ನೂ ಒಂದು ಕ್ಯಾಂಟ್ರ್ ಬರ್ತಾ ಇದೆ. ಎಲ್ಲ ಲೇಬರ್ಸ್ದು ಗಾಡಿ. ಕಾರಲ್ಲಿ ಬಂದಿದ್ದಾರೆ ಸ್ಟ್ಯಾಂಡರ್ಡ್ ಆಗಿ ಲೇಬರ್ಸು ಎ ಸಿಯಲ್ಲಿ. ನೋಡಿ, ಎಲ್ಲ ಕಟಿಂಗ್ ಮಾಡ್ತಾ ಇದ್ದಾರೆ. ಪ್ರಶಾಂತ್ ಅಣ್ಣ ಎಲ್ಲ ಮೇಂಟೆನೆನ್ಸ್ ನೋಡ್ಕೊತಾ ಇದ್ದಾರೆ. ಎಲ್ಲೋ ಇಲ್ಲೆಲ್ಲ ಹೋಗಿದ್ದಾರೆ ಒಳಗಡೆ. ನೋಡಿ, ಇಲ್ಲಿ ತಿಂತಾ ಇದ್ದಾರೆ ಪ್ರಶಾಂತ್ ಅಣ್ಣ. ಇದು ಬಂದ್ಬಿಟ್ಟು ಹತ್ತು ಕೆ ಜಿ ಕ್ರೇಟ್ ಇದು, ಚಿಕ್ಕದಿದು. ನಮ್ಮದು ಬಂದ್ಬಿಟ್ಟು ದೊಡ್ಡದು. ಈ ಅಣ್ಣ ಎಲ್ಲ ಮೇಂಟೆನೆನ್ಸ್ ಎಲ್ಲ ನೋಡ್ಕೊಳೋದು. ಪ್ರಶಾಂತ್ ಅಣ್ಣ ಫುಲ್ಲು ದ್ರಾಕ್ಷಿ ಫುಲ್ ವೇಟಿಂಗು. ಎಲ್ಲ ಕ್ಯಾಂಟ್ರದ್ದು ಇದೆಲ್ಲ. ನಮ್ದು ಈ ಸೈಡು ಇಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ಬಾಕ್ಸು.
हिंदी येत नाही बाबा मला. माझी काय शाळा झाली का त्या मोहिनी?
ಇದು ನಮ್ಮದು ಇಪ್ಪತ್ತು ಕೆ ಜಿ ಬಾಕ್ಸ್, ದೊಡ್ಡದು ನಮ್ಮದು.
टाका खाली एक तेवढा आता एक कॅरेट भरस तर जरा अडचण आहे.
ಕಟಿಂಗ್ ಮಾಡ್ತಾ ಇದ್ದಾರೆ. ಒಂದು ನೂರು ಬಾಕ್ಸ್ ಆಗಿದೆ, ಇನ್ನೊಂದು ಐವತ್ತು ಬಾಕ್ಸ್ ಇದೆ. ಆಟ ಹಾಕ್ತಾ ಇದ್ದಾರೆ. ಬಿಸಿ ನೋಡಿದ್ರೆ ಫುಲ್ ಬಿಸಿ ಹೊಡಿತಾ ಇದೆ. ಟೆಂಪ್ರೇಚರ್ ಬಂದುಬಿಟ್ಟು ನಲ್ವತ್ತ ಎರಡೇನೋ ಇದೆ ಟೆಂಪ್ರೇಚರು. ಬನ್ನಿ, ಇಲ್ಲಿ ಇಪ್ಪತ್ತು ಕೆ ಜಿ ಹಾಕ್ತಾ ಇದ್ದಾರೆ ಬಾಕ್ಸ್ಗೆ, ನೋಡೋಣ.
इधर कम आ रहा बोलते, उधर ज्यादा आ रहा बोलते. वो ज्यादा नीचे का साइड से निकालो बोलो जी.
हाँ, बस बस बस, हाँ बस.
सलमान भाई, साइड से निकालो बोलो.
ಇನ್ನೇನು ಪ್ಯಾಕಿಂಗ್ ಇಷ್ಟು ಮಾಡಬೇಕು. ಲೋಡಿಂಗು ಸ್ಟಾರ್ಟ್ ಮಾಡಿದ್ದಾರೆ. ಈ ಚಿಕ್ಕ ಟ್ರ್ಯಾಕ್ಟ್ರಲ್ಲಿ ಒಳಗಡೆ ಒಳಗಡೆನಿಂದ ಹೊರಗಡೆ ತಗೊಬಂದು ಗಾಡಿಗೆ ಹಾಕ್ತಾ ಇದ್ದಾರೆ. ನೋಡಿ, ಇನ್ನಿಷ್ಟು ಹಾಕಿದ್ದಾರೆ. ಇನ್ನು ಕ್ಯಾಂಟ್ರದೆಲ್ಲ ಆಗಿದೆ, ಅದಕ್ಕೂ ಲೋಡ್ ಮಾಡಬೇಕಿನ್ನ. ಇಷ್ಟು ಹಾಕಿದ್ದಾರೆ, ಫುಲ್ ಮಾಡ್ಕೊಂಡು ಹೋಗೋದೆ. ಫೈನಲಿ ಟಾರ್ಪಲ್ಲು ಹಗ್ಗ ಎಲ್ಲ ಹಾಕ್ಕೊಂಡ್ವಿ. ಅವ್ರೇನು ಹಾಕ್ಕೊಡ್ಲಿಲ್ಲ, ಅವ್ರು ಲೋಡ್ ಮಾಡಿಕೊಟ್ರು ಅಷ್ಟೇ. ನಾವೇ, ನಾನು ಪ್ರಶಾಂತನ ಹಾಕ್ಕೊಂಡ್ವಿ. ಕೈಯೆಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ. ಇನ್ನು ಅಮೌಂಟ್ ಎಲ್ಲ ಸೆಟ್ಲ್ಮೆಂಟ್ ಮಾಡಿಬಿಟ್ಟು ಹೋಗೋದೆ. ನೋಡಿ, ಈ ಥರ ಹಾಕಿದ್ದೀವಿ. ಕ್ಯಾಂಟ್ರಿಗೆ ಮಾಡ್ತಾಯಿದ್ದಾರೆ, ಹೌದು ಲೇಟ್ ಆಗುತ್ತೆ, ನಾವು ಹೋಗೋದೆ. ದಾರಿ ನೋಡಿ ಯಾವ ಥರ ಇದೆ, ಎಲ್ಲ ಕಿತ್ತೋಗ್ಬಿಟ್ಟಿದೆ. ಮಹಾರಾಷ್ಟ್ರಕ್ಕೆ ಬಂದರೆ ದಾರಿಗಳು ಈ ಥರ ಇರ್ತವೆ. ಮುಂದ್ಗಡೆ ಹೋದರೆ ಅಲ್ಲಿ ಒಂದು ಕಬ್ಬು ಬೆಳೀತಾರೆ ಈ ಸೈಡೆಲ್ಲ ಜಾಸ್ತಿ. ದಾರಿಯಲ್ಲೆಲ್ಲ ಫುಲ್ ಕಲ್ಲೇ ಐತೆ. ಮುಂದ್ಗಡೆ ಹೋದ್ರೆ ಅಲ್ಲೊಂದು ನೀರ್ದು ಕಾಲುವೆ ಬರುತ್ತೆ, ಅದ್ರ ಪಕ್ಕದಲ್ಲೇ ಹೋಗ್ಬೇಕು. ಕಲ್ಲಿರೋದ್ರಿಂದ ಹೋಗಕ್ಕಾಗಲ್ಲ ಬೇಗ ಬೇಗ. ಪಕ್ಕದಲ್ಲಿ ನೋಡಿದ್ರೆ ಫುಲ್ಲು ಮರ ಐತೆ.
ಅವಾಗ ಹೇಳಿದ್ನಲ್ಲ ನೀರು ಹರಿವೆ ಕಾಲುವೆ ಇದೆ ನೋಡಿ. ರೋಡ್ ನೋಡಿ ಎಷ್ಟಿದೆ, ಇಷ್ಟೇ ಎಷ್ಟಿದೆ. ಆ ಸೈಡು ಫುಲ್ಲು ಗುಣಿ, ಸೆಂಟ್ರಲ್ ಸ್ವಲ್ಪ ದಾರಿಯೇ. ಪಾಪ ಕ್ಯಾಂಟ್ರೈನ್ ಹೆಂಗ್ ಬರ್ತಾರೇನೋ. ನೀರು ಬರುತ್ತಂತೆ ಒಂದು ವಾರದಲ್ಲಿ. ಇದರಲ್ಲಿ ಯಾವ ನದಿಯಲ್ಲಿ ನೀರು ಬಿಡ್ತಾರೋ ಗೊತ್ತಿಲ್ಲ. ಬಿಟ್ಟರೆ ಈ ಸೈಡೆಲ್ಲ ಮಾಡ್ತಾ ಇದ್ದಾರೆ. ಬಿಟ್ಟಿರೋದೆಲ್ಲ ಫುಲ್ಲು ಕಬ್ಬೆಲ್ಲ ಹಾಕ್ಬಿಡ್ತಾರೆ ಇವರು. ನೈಟು ಬರೋವಾಗ ನಾವು ಸೋಲಾಪುರ ಹೈವೇದಲ್ಲಿ ಬಂದ್ವಿ. ಅಲ್ಲಿ ಚೆಕ್ ಪೋಸ್ಟ್ ಇರುತ್ತೆ. ಕಾಟ ಹಾಕ್ಸ್ಕೊಂಡು ಕಾಟಾಗ ಅರವತ್ತು ರೂಪಾಯಿ ಇಸ್ಕೊಂಡ್ರು ನೋಡಿ. ಇವಾಗ ಏನೇನು ಹೋದ್ರೆ ನಮ್ಮದು ಓವರ್ಲೋಡ್ ಬಂದ್ಬಿಡುತ್ತೆ. ಅದಕ್ಕೆ ಇವಾಗ ಮಂಗಳವಾಡಿ ಮೇಲೆ ಹೋಗ್ತೀವಿ. ಮಂಗಳವಾಡಿ ಅಲ್ಲಿಂದ ವಿಜಯಪುರ. ಇಲ್ಲಿಂದ ಒಂದು ಮಂಗಳವಾಡಿ ಒಂದು ಮೂವತ್ತೇಳು ಇದೆ. ಅಲ್ಲಿಂದ ವಿಜಯಪುರ ಒಂದು ನಲ್ವತ್ತಿರುತ್ತೆ. ಹಂಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಹೊಸಪೇಟೆ ಬಂದ್ಬಿಟ್ಟು ಒಂದು ಐವತ್ತು ಕಿಲೋಮೀಟ್ರ್ ಇದೆ. ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಎಲ್ಲಿ ತೋಟದಲ್ಲಿ ಮಲ್ಕೊಂಡು ಅವನು ಪ್ರಶಾಂತನ್ನ ನಾನ್ ಸ್ಟಾಪಾಗಿ ಬಾರ್ಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಇವಾಗ ಬಂದು ನಿದ್ದೆ ಬಂತಂದ್ರು, ಅದಕ್ಕೆ ನಾನು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬೆಂಗಳೂರು ಸಿಟಿ ಮಾರ್ಕೆಟ್ಗೆ ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ಬೇಕು, ಅದಕ್ಕೆ ಹೋಗ್ತಾ ಇದ್ವಿ ಬೇಗ. ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಗಿದೆ. ಹಿಂದೆ ಹಿಂದೆ ಲೆಫ್ಟ್ ತಗೊಂಡು ಐದು ಕಿಲೋಮೀಟ್ರ್ ಹೋದರೆ ಹೊಸಪೇಟೆ ಟೌನ್ಗೆ ಹೋಗುತ್ತೆ. ನಾವು ಸ್ಟ್ರೈಟ್ ಹೋಗ್ಬೇಕು. ಮುಂದೆ ಟನಲ್ ಸಿಗುತ್ತೆ, ಬನ್ನಿ ಹೋಗೋಣ ಟನಲ್ ಹತ್ರ. ಟನಲ್ ಬಂತು ಫೈನಲಿ. ಅಲ್ಲೋದ್ರು ಲೆಫ್ಟ್ ಹೋದ್ರು ಹೋಗುತ್ತೆ ಹೊಸಪೇಟೆಗೆ. ಇದೆ ನೋಡಿ ಟನಲ್ಲು. ಪ್ರಶಾಂತ್ ಅಣ್ಣ ಫುಲ್ ಸ್ಲೀಪು. ಡೀಸೆಲ್ ಹಾಕ್ಸ್ಕೋಬೇಕು, ಲಾಸ್ಟ್ ಪಾಯಿಂಟ್ ಇದೆ. ಎಲ್ಲ ಫ್ಯಾನ್ ಇದೆ, ಲೈಟ್ ಬರ್ತಾ ಇರೋದೆಲ್ಲ ಫ್ಯಾನು, ರಿಂಗ್. ಪಾಯಿಂಟ್ ಬ್ಲಿಂಕ್ ಆಗ್ತಾ ಇತ್ತು. ಅದು ಇಂಡಿಯನ್ ಆಯಿಲ್ ಸಿಕ್ತು, ಬಂದ್ವಿ. ಡೀಸೆಲ್ ಹಾಕ್ಸ್ತಾ ಇದ್ವಿ ಫುಲ್ ಟ್ಯಾಂಕು. ಇನ್ನು ಮುಂದೆ ಅದನ್ನು ಬಂಕ್ ಸಿಗುತ್ತೆ ಇಲ್ಲೋ ಅಂತ ಹಾಕ್ಸ್ತಾ ಇದ್ದೀನಿ. ಒಂದು ಮೂರು ಸಾವಿರ ಮೂರುವರೆಗೆ ಇಡ್ಸುತ್ತೆ, ಹಾಕ್ಸ್ಕೊಂಡು ಹೋಗೋಣ. ಇಲ್ಲಿಂದ ಒಂದು ಚಿತ್ರದುರ್ಗ ಇನ್ನೂ ಎಂಬತ್ತಿದೆ. ಬನ್ನಿ ಹೋಗೋಣ. ಪ್ರಶಾಂತ್ ಅಣ್ಣ ಮಲ್ಕೊಂಡಿದ್ರೆ ಎಬ್ಬರಿಸ್ಬೇಕು, ಅವರೇ ಫೋನ್ ಪೇ ಮಾಡೋದು. ಫೋನ್ ಪೇ ಹಾಕ್ಬಿಟ್ಟು ಹೋಗೋಣ. ಇದೇ ಸಂದಿಯಲ್ಲಿ ಹೋಗ್ಬೇಕಿದ್ದಿದ್ದು ಗಾಡಿ ಎಲ್ಲ ಜಾಮ್ ಆಗ್ಬಿಟ್ಟಿದೆ ನೋಡಿ ಅಲ್ಲಿ ಎಲ್ಲ ಒಳಗಡೆ, ಅದಕ್ಕೆ ಹೋಗ್ಲಿಲ್ಲ. ಅದಕ್ಕೆ ರೋಡಲ್ಲಿ ಹಾಕೊಂಡು ಹೊರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಹಿಂಗೆ.
ಫೈನಲಿ ಬಾಡಿಗೆ ಎಲ್ಲ ಇಸ್ಕೊಂಡು ಹೋಗ್ತಾ ಇದೀವಿ ರಿಚ್ಮಂಡ್ ಸರ್ಕಲಲ್ಲಿ. ಇನ್ನೇನು ಮನೆಗೆ ಹೋಗೋದೆ. ಸದ್ಯಕ್ಕೆ ಮನೆ ಹತ್ರ ಬಂದ್ವಿ. ಇದು ಕೆ ಆರ್ ಪುರಂಗೆ ಕರ್ಬೂಜ್ ಹಾಕೊಂಡು ಹೋಗಿತ್ತು ಪ್ರಶಾಂತ್ ಅಣ್ಣ ಅವ್ರ ಗಾಡಿ. ಅವರು ಬಂದರು ನಮ್ಮ ಜೊತೆ, ಹಂಗೆ ಟಿಫನ್ ಮಾಡ್ಕೊಂಡು ಬಂದ್ವಿ. ಈ ಇಷ್ಟ ಆದರೆ ಈ ಎಂಡ್ ಮಾಡ್ತಾಯಿದ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.